ಶಿರಾನಗರದ ನಂದಿನಿ ಕ್ಷೀರ ಭವನದಲ್ಲಿ ಮೇವು ಅಭಿವೃದ್ಧಿ ಮತ್ತು ಸಂರಕ್ಷಣೆ ಕುರಿತು ತುಮಕೂರು ಹಾಲು ಒಕ್ಕೂಟ ಮಂಗಳವಾರ ಹಮ್ಮಿಕೊಂಡಿದ್ದು ಕಾರ್ಯಾಗಾರ ಉದ್ಘಾಟಿಸಿದ ತುಮಕೂರು ಹಾಲು ಒಕ್ಕೂಟ ನಿರ್ದೇಶಕ S R Gowda.
K M ಎಫ್ನ ಆಡಳಿತ ಅಧಿಕಾರಿಗಳೇ, ಅದೇ ರೀತಿಯಾಗಿ ರೈತ ಬಾಂಧವರೇ, ಸೊ ಆಗಲೇ ಸಾಕಷ್ಟು ವಿಷಯ ನಾವು ಡಿಸ್ಕಸ್ ಮಾಡಿದ್ದೀವಿ. ಸೊ ಎಸ್ಪೆಷಲಿ ಈ ಹಸಿರು ಮೇವುಗಳ ಬಗ್ಗೆ ಏನು ನಿಮ್ಮ ಹಾಲು ಉತ್ಪಾದನೆಯಲ್ಲಿ ಒಂದು ಎಷ್ಟು ಪ್ರಾಮುಖ್ಯತೆ ಇದೆ ಅನ್ನೋದು ನಮಗೆಲ್ಲ ಆಲ್ರೆಡಿ ಗೊತ್ತಿದೆ. ಸೊ ಆದರೂ ಕೂಡ ನಮ್ಮ ಒಂದು ಕೃಷಿ ವಿಜ್ಞಾನ ಕೇಂದ್ರದಿಂದ ಹೊಸ ಹೊಸ ತಳಿಗಳು ಮತ್ತು ಹೊಸ ಹೊಸ ಬೆಳೆಗಳು, ಸೊ ಅದರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಾನು ಹಂಚಿಕೊಂಡಿದ್ದೀನಿ. ನಂತರ ಬೇಕಾದರೆ ಈ ಒಂದು ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ ನಂತರ ಒಂದು ಎರಡು ಮೂರು ವಿಡಿಯೋಸ್ಗಳಿದೆ, ನಾನು ಆಗಲೇ ಡೌನ್ಲೋಡ್ ಮಾಡಿ ಕೊಟ್ಟಿದ್ದೀನಿ ಅವರಿಗೆ. ಸೊ ಅಲ್ಲಿ ನಿಮಗೆ ಹೆಚ್ಚಿನ ಒಂದು ಮಾಹಿತಿಯನ್ನು ಹಂಚ್ಕೊಳ್ತೀನಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಲಿಕ್ಕೆ.
ಈ ಥರ ಹಲವಾರು ಕಾರ್ಯಕ್ರಮಗಳು, ಈಗ ಇದು ಒಂದು ಮೂರು ನಾಲ್ಕು ಕಾರ್ಯಕ್ರಮ ಇರ್ಬೋದು. ಅದನ್ನು ನಿಮಗೆ ನಮ್ಮ ತಾಲೂಕಿನಲ್ಲಿ ಬಹುಶಃ ಈ ತಾಲೂಕಲ್ಲಿ ಆದಷ್ಟು ಏನು ಕಾರ್ಯಾಗಾರಗಳು, ಮಾಹಿತಿ ಶಿಬಿರಗಳು ಬೇರಾವ ತಾಲೂಕಿನಲ್ಲೂ ಆಗಲಿಲ್ಲ ಅಂತ ನಾನು ಹೇಳ್ತೀನಿ. ಯಾಕಂತ ಹೇಳಿದ್ರೆ ಇದು ಒಂದು ಲಕ್ಷದ ಗುರಿ ಏನು ಶಿರಾ ತಾಲೂಕಲ್ಲಿ ಮಾಡಬೇಕು ಅಂತ ಹೇಳ್ತಿದ್ದೀವಿ. ಅದಕ್ಕೋಸ್ಕರವಾಗಿ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಇದರಲ್ಲಿ ನೀವು ಉತ್ಸಾಹದಿಂದ ಭಾಗಿಯಾಗ್ತೀವಿ. ಇದು ಈ ಕಾರ್ಯಕ್ರಮ ಇಲ್ಲೇ ನಿಲ್ಲೋದಿಲ್ಲ, ಇನ್ನು ಇದರ ಮುಂದುವರೆದ ಭಾಗವಾಗಿ ಇನ್ನು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೀವಿ. ಬೇರೆ ಬೇರೆ ವಿಷಯ ತಜ್ಞರು ಬರ್ತಾರೆ, ಬಂದುಬಿಟ್ಟು ನಿಮಗೆ ಮಾಹಿತಿಗಳನ್ನು ಕೊಡ್ತಾರೆ, ಪ್ರಾತ್ಯಕ್ಷಿಕತೆಗಳನ್ನು ಮಾಡ್ತಾರೆ. ದಯವಿಟ್ಟು ಇನ್ನು ಮುಂದಿನ ಕಾರ್ಯಕ್ರಮಗಳಲ್ಲೂ ಕೂಡ ಇದೇ ಥರ ಆಸಕ್ತಿ ವಹಿಸಿಬಿಟ್ಟು ಎಲ್ಲ ಎಲ್ಲರೂ ತಮ್ಮನ್ನು ತೊಡಗಿಸ್ಕೊಂಡ್ಬಿಟ್ಟು ಹೈನುಗಾರಿಕೆಯನ್ನು ಯಶಸ್ವಿ ಮಾಡಿ, ಲಾಭದಾಯಕ ಮಾಡಿ, ಮತ್ತು ಏನು ನಮ್ಮ ಕನಸಿದೆ ಒಂದು ಲಕ್ಷ ಲೀಟ್ರು ಏನಿದೆ ಅದನ್ನು ತಾವೆಲ್ಲರೂ ಗುರಿ ಸಾಧಿಸಿ ಅಂತ ಹೇಳ್ತಾ ನನಗೊಂದೆರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರೂ ಒಂದು ದಿವಸ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ನಮ್ಮ ಶಿರಾ ತಾಲೂಕು ಸ್ವಲ್ಪ ಬರಪೀಡಿತ ಪ್ರದೇಶವಾಗಿದ್ರೂ ಸಹ ಈ ಒಂದು ಪ್ರದೇಶದಲ್ಲೂ ಸಹ ನಾನು ಒಂದು ಲಕ್ಷ ನಾವೆಲ್ಲರ ಸಹಕಾರದಿಂದ ಪ್ರತಿ ದಿನಕ್ಕೆ ಒಂದು ಲಕ್ಷ ಲೀಟರನ್ನ ಹಾಲನ್ನು ಉತ್ಪಾದನೆ ಮಾಡುವಂತಾಗಬೇಕು. ಆಗ ಪ್ರತಿಯೊಂದು ಮನೆಯಲ್ಲೂ ಸಹ ಹಾಲು ಉತ್ಪಾದನೆ ಆದ್ರೆ ಆ ಹಾಲು ಉತ್ಪಾದನೆಯಿಂದ ಹಲವು ಅವರಿಗೆ ಆರ್ಥಿಕವಾಗಿ ಶಕ್ತಿ ತುಂಬಿದಂತಾಗುತ್ತೆ. ಜೊತೆಗೆ ಅವರ ಹಾಲು ಉತ್ಪಾದನೆ ಜೊತೆ ಜೊತೆಗೆ ಆರ್ಥಿಕ ಬೆನ್ನೆಲುಬಾಗಿ ಸಹಕಾರಿ ಆಗೋದ್ರಿಂದ ಅವ್ರಿಗೆ ಹಲವಾರು ಸೌಲಭ್ಯಗಳನ್ನ, ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಕೇವಲ ನೀವು ಹಾಲನ್ನ ಸರಬರಾಜು ಮಾಡಿದ್ರೆ ಏನೆಲ್ಲ ಸೌಲಭ್ಯಗಳನ್ನು ಸಿಗುತ್ತೆ ಮತ್ತೆ ಆ ಸೌಲಭ್ಯಗಳಿಂದ ತಮ್ಮ ಕುಟುಂಬ ನಿರ್ವಹಣೆಗೆ ಏನೆಲ್ಲ ಪ್ರಯೋಜನಗಳಾಗುತ್ತೆ ಅನ್ನೋದನ್ನ ಮುಂದೆ ಸರ್ ತಿಳಿಸ್ತಾರೆ. ಆ ರೀತಿ ಇಡೀ ತಾಲೂಕಿಗೆ ಪ್ರತಿ ಮೂಲೆ ಮೂಲೆಗೂ ಅಂತ ಪ್ರತಿ ಹಳ್ಳಿ ಹಳ್ಳಿಗೂ ಸಹ ಈ ಹೈನೋದ್ಯಮವನ್ನ ತಲುಪಿಸ್ಬೇಕು ಅಂತ ಹೇಳಿ ಶಪಥವನ್ನ ಮಾಡಿ ಇವತ್ತು ಪ್ರತಿ ತಿಂಗಳು ಕಳೆದ ಒಂದು ಏಳೆಂಟು ತಿಂಗಳುಗಳಿಂದ ಪ್ರತಿ ತಿಂಗಳು ಸಹ ಹಲವಾರು ಕಾರ್ಯಕ್ರಮಗಳನ್ನ ನಮ್ಮ ಎಸ್ ಆರ್ ಗೌಡ ಸರ್ ಅವರ ಮಾರ್ಗದರ್ಶನದಲ್ಲಿ ಇವತ್ತು ಆಯೋಜಿಸ್ತಾ ಅವರು ತಿಳಿಸಿದಂತೆ ಪ್ರತಿಯೊಂದು ಹಳ್ಳಿಗಳಲ್ಲೂ ಸಹ ಇವತ್ತು ಡೈರಿಗಳನ್ನ ಉತ್ಪಾದನೆ ಡೈರಿಗಳನ್ನ ಓಪನ್ ಮಾಡ್ತಾ ಹೈನುಗಾರಿಕೆಗೆ ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡುವ ಮೂಲಕ ಗ್ರಾಮೀಣ ಆರ್ಥಿಕ ಪ್ರಗತಿಗೆ ಸಹಕಾರಿಯಾಗಬೇಕು, ಆ ಮೂಲಕ ಕುಟುಂಬಗಳು ಒಂದು ಆರ್ಥಿಕ ನೆಲೆಯನ್ನ ಕಂಡುಕೊಳ್ಬೇಕು ಅನ್ನೋ ಮೂಲ ಉದ್ದೇಶದಿಂದ ಅವ್ರ ಮಾರ್ಗದರ್ಶನದಲ್ಲಿ ಮತ್ತೆ ಅವರ ನಾಯಕತ್ವದಲ್ಲಿ ನಾವು ಇವತ್ತು ಹಲವಾರು ಕಾರ್ಯಕ್ರಮಗಳನ್ನ ಆಯೋಜಿಸ್ತಾ ಇದೀವಿ. ಸರ್ ಸರ್ ನಮ್ಮ ಮ್ಯಾನೇಜರ್ ಸರ್ ಹೇಳ್ದಂಗೆ ಇಡೀ ಜಿಲ್ಲೆಯಲ್ಲಿ ಈ ರೀತಿಯಾದಂತ ಯಾವುದೇ ಕಾರ್ಯಕ್ರಮ ಯಾವುದೇ ತಾಲೂಕಿನಲ್ಲೂ ನಡೀತಾ ಇಲ್ಲ. ಇವತ್ತು ನೇರವಾಗಿ ರೈತರಿಗೆ ಈ ಎಲ್ಲಾ ಬೆನಿಫಿಟ್ಗಳನ್ನ, ಈ ಎಲ್ಲ ಸೌಲಭ್ಯಗಳನ್ನ ಸನ್ಮಾನ್ಯ ನಮ್ಮ ಎಸ್ ಆರ್ ಗೌಡರು ಸರ್ ಅವರ ನೇತೃತ್ವದಲ್ಲಿ ನಾವು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದ ಸದುಪಯೋಗ ಪಡಿಸ್ಕೊಳ್ಬೇಕು. ಮತ್ತೆ ನಿಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಸಂತೋಷ ಆಗ್ತಾ ಇದೆ. ನಿಮ್ಮನ್ನೆಲ್ಲರೂ ಕೂಡ ಒಟ್ಟಾಗಿ ಒಂದು ಕಡೆ ನೋಡ್ತಕ್ಕಂಥ ಒಂದು ಅವಕಾಶ ನಿಮಗೆ ಸಿಗ್ತಲ್ಲ ಎಂಬುದು ಕೂಡ ನನಗೆ ಒಂದು ಹೆಮ್ಮೆ. ಯಾಕೆಂದರೆ ಈ ಒಂದು ಹೈನುಗಾರಿಕಾ ಉದ್ಯಮದ ಇವತ್ತು ತಳಪಾಯನೇ ನೀವುಗಳು, ಒಂದು ಶಕ್ತಿಗಳು ನೀವೆಲ್ಲ. ಯಾಕೆಂದರೆ ಈ ಹೈನುಗಾರಿಕಾ ಉದ್ಯಮ ಇವತ್ತು ಈ ತಾಲೂಕಲ್ಲಿ ಸುಮಾರು ಎಪ್ಪತ್ತ ಆರು ಸಾವಿರ ಲೀಟರ್ ಪ್ರತಿದಿನ ಇವತ್ತು ಉತ್ಪಾದನೆ ಆಗ್ತಾ ಇದೆ. ಅವೆಲ್ಲವೂ ಕೂಡ ಇವತ್ತು ಕಾರಣಕರ್ತರು ನೀವು. ಯಾಕೆಂದರೆ ನಮ್ಮದು ಒಂದು ಈ ನಮ್ಮ ಹೈನುಗಾರರಿಗೆ ಏನಾದರೂ ಕೂಡ ಒಂದು ಹೊಸ ತಾಂತ್ರಿಕವಾಗಿ ವೈಜ್ಞಾನಿಕವಾಗಿ ಅವರ ಹೈನುಗಾರಿಕೆಯನ್ನು ಯಾವ ರೀತಿ ವಿನೂತನ ರೀತಿಯಲ್ಲಿ ಅವರು ತೊಡಗಿಸ್ಕೋಬೇಕು, ಅದರಲ್ಲಿ ಹೆಚ್ಚು ಲಾಭವನ್ನು ಗಳಿಸಬೇಕು, ಹಾಲಿನ ಉತ್ಪಾದನೆ ಯಾವ ರೀತಿ ಹೆಚ್ಚು ಮಾಡಬೇಕು, ಇವೆಲ್ಲವನ್ನೂ ಕೂಡ ಅವರಿಗೆ ಸರಿಯಾದಂಥ ಮಾಹಿತಿಯನ್ನು ನಾವು ಕೊಡಬೇಕು ಎಂಬ ಒಂದು ನಿಟ್ಟಿನಲ್ಲಿ ಭಾಳಷ್ಟು ದಿನಗಳಿಂದ ಆಲೋಚನೆ ಮಾಡಿ ನಮ್ಮ ಗಿರೀಶ್ ಅವರು ಕೂಡ ನಾವು ಒಂದು ತೀರ್ಮಾನವನ್ನು ತೆಗೆದುಕೊಂಡು ಇವತ್ತು ನಿಮ್ಮನ್ನೆಲ್ಲರನ್ನೂ ಕೂಡ ಇಲ್ಲಿಗೆ ಒಂದು ಕರ್ಸೋದಕ್ಕೊಂದು ಅವಕಾಶ ಆಯಿತು. ಇಲ್ಲಿ ನಮ್ಮಲ್ಲಿ ಸಾಕಷ್ಟು ಅವಕಾಶಗಳಿದ್ದಾವೆ. ನಮ್ಮ ರೈತರು ಇವತ್ತೆಲ್ಲೋ ಒಂದು ಕಡೆ ಅವ್ರಿಗೆ ಸರಿಯಾದಂಥ ಮಾಹಿತಿ ಕೊರತೆ ಇರ್ಬೋದು, ಸರಿಯಾದಂಥ ಸಂಪರ್ಕಲೇ ಇಲ್ದಲೇ ಇರ್ತಕ್ಕಂಥದ್ದು, ಇವತ್ತು ಆ ಒಂದು ವಿಚಾರಗಳನ್ನು ನೀವು ತಿಳ್ಕೊಂಬದಲೇ ಇರ್ತಕ್ಕಂಥದ್ದು ಕೂಡ ನಮ್ಮ ಹೈನುಗಾರಿಕೆ ಇವತ್ತು ಹಿಂದುಳಿಲಿಕ್ಕೆ ಸಾಧ್ಯ ಆಗೈತಿ. ಇವತ್ತು ಈ ಸಿರಾ ತಾಲೂಕು ಇವತ್ತು ತುಮಕೂರು ಜಿಲ್ಲೆಯಲ್ಲೇ ಕೂಡ ಅತಿ ದೊಡ್ಡ ತಾಲೂಕು.
ಇವತ್ತು ಬೇರೆ ಬೇರೆ ಸಣ್ಣ ತಾಲೂಕುಗಳಲ್ಲಿ ಸುಮ ಸಣ್ಣ ತಾಲೂಕುಗಳಲ್ಲೇ ಒಂದೂವರೆ ಲಕ್ಷ ಲೀಟ್ರ್ ಪ್ರತಿದಿನ ಹಾಲು ಉತ್ಪಾದನೆ ಆಗ್ತಾ ಇದೆ. ನಾವು ಇಷ್ಟು ದೊಡ್ಡ ತಾಲೂಕಿದ್ರೂ ಕೂಡ, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಾವು ರೈತರುಗಳಿದ್ರೂ ಕೂಡ ಇವತ್ತು ನಾವು ವಿಫಲರಾಗ್ತಾ ಇದ್ದೀವಿ. ಎಪ್ಪತ್ತೈದು ಸಾವಿರ ಲೀಟ್ರ್ ಒಂದೊಂದು ದಿನಕ್ಕೆ ಹಾಲು ಉತ್ಪಾದನೆ ಮಾಡ್ತಾ ಇದ್ದೀವಿ. ಇದು ನಾನು ಏನಾದರೂ ಕೂಡ ಒಂದು ಕೆ ಶಕ್ತಿಯನ್ನು ಕೊಡಬೇಕು ಎಂಬ ಒಂದು ನಿಟ್ಟಿನಲ್ಲಿ ಸುಮಾರು ಒಂದು ದಿನಕ್ಕೆ ಒಂದು ಲಕ್ಷ ಲೀಟ್ರ್ ಹಾಲನ್ನು ಈ ತಾಲೂಕಿನಲ್ಲಿ ಉತ್ಪಾದನೆಯನ್ನು ಮಾಡಬೇಕು, ಅದಕ್ಕೆ ನಮ್ಮ ರೈತರಿಗೆ ಏನಾದರೂ ಕೂಡ ಉತ್ತೇಜಿಸಬೇಕು ಎಂಬ ಒಂದು ನಿಟ್ಟಿನಲ್ಲಿ ಇವತ್ತು ಈ ಸಭೆಯನ್ನು ನಾವು ಇವತ್ತು ಕರೆದಿದ್ದೀವಿ. ಈ ಸಂಪ್ರದಾಯಬದ್ಧದ ಉದ್ಯಮವನ್ನು ನೀವು ಕಡಿಮೆ ಮಾಡಿ ಹೊಸ ತಾಂತ್ರಿಕತೆಯನ್ನು ನೀವು ಮೈಗೂಡಿಸ್ಕೊಂಡಾಗ ಮಾತ್ರ ಏನಾದರೂ ಕೂಡ ಈ ಉದ್ಯಮದಲ್ಲಿ ನೀವು ಹೆಚ್ಚು ಲಾಭ ಪಡಿಸೋದಕ್ಕೆ, ಹೆಚ್ಚು ಇವತ್ತು ಹಾಲಿನ ಉತ್ಪಾದನೆ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಅದನ್ನು ನೀವೆಲ್ಲರೂ ಕೂಡ ತಾವು ಆ ಮಾಹಿತಿಯನ್ನು, ಆ ತರಬೇತಿಯನ್ನು ನೀವು ಕೊಡ್ತಕ್ಕಂಥ, ನಾವು ಕೊಡ್ತಕ್ಕಂಥದ್ದು ನೀವು ಪಡೆದುಕೊಳ್ಬೇಕಾಗ್ತಕ್ಕಂಥದ್ದು ಇವತ್ತು ಅನಿವಾರ್ಯ. ಇವತ್ತು ಉದಾಹರಣೆಗೆ ನಮ್ಮಲ್ಲಿ ಇವತ್ತು ಫಾರಿನಲ್ಲಿ ಒಬ್ಬ ರೈತ ಒಬ್ಬ ರೈತ ಸುಮಾರು ಐದು ಸಾವಿರ ಹಸುಗಳನ್ನ ಅವನು ಕಟ್ಟಿ ಅವನು ಸಾಕಿ ಅದರಿಂದ ಹಾಲಿನ ಉತ್ಪಾದನೆ ಮಾಡ್ತಕ್ಕಂಥ ಶಕ್ತಿಯನ್ನ ಇವತ್ತು ಪಡ್ಕೊಂಡಿರ್ತಾನೆ. ಐದು ಸಾವಿರ ಹಸುಗಳು ಒಬ್ಬೊಬ್ಬ ರೈತ. ಇವತ್ತು ನಾವೇನಾಗಿದ್ದೀವಿ, ಐದು ಹಸುಗಳನ್ನು ಕಟ್ಟೋದಕ್ಕೂ ಕೂಡ ನಮಗೆ ಎಲ್ಲೋ ಒಂದು ಕಡೆ ಆ ನಿರ್ಲಕ್ಷ್ಯ, ತಾತ್ಸಾರ, ನಮಗೆ ಅದಾಗೋದಿಲ್ಲ, ದಿನ ಮೈ ತೊಳಿಬೇಕು, ಅವನ ಹಾಲು ಕರಿಬೇಕು, ಅವನ ಮೇವಿಡಬೇಕು, ಈ ರೀತಿ ನಾವು ಗೊಂದಲದಲ್ಲಿ ಇವತ್ತಿದ್ದೀವಿ. ಅದಕ್ಕೇನಾದರೂ ಕೂಡ ನೀವು ಹೊಸ ಹೊಸ ರೀತಿಯಲ್ಲಿ ತರಬೇತಿಯನ್ನು ಪಡ್ಕೊಂಡು ಒಬ್ಬೊಬ್ಬ ನಮ್ಮ ರೈತನೂ ಕೂಡ ಕನಿಷ್ಠ ಏನಿಲ್ಲ ಅಂದರೆ ಇಪ್ಪತ್ತೈದು ಮೂವತ್ತು ನಿಮ್ಮ ಶಕ್ತಿ, ಅಲ್ಲಿ ಏನ ಕಟ್ಟೋದಕ್ಕೆ ಸ್ಥಳಾವಕಾಶ ಇರ್ಬೋದು, ಮೇವು ಬೆಳೆಯೋದಕ್ಕೆ ಜಮೀನು ಇರ್ಬೋದು, ಇವುಗಳೆಲ್ಲವುಗಳನ್ನು ಅನುಸರಣೆ ಮಾಡ್ಕೊಂಡು ನಿಮ್ಮ ಶಕ್ತಿಗನುಸಾರವಾಗಿ ಈ ಉದ್ಯಮದಲ್ಲಿ ಹೆಚ್ಚು ಕ್ರಿಯಾಶೀಲವಾಗಿ ತೊಡಸ್. ವೆಂಕಟೇಶು, ಏ ವೆಂಕಟೇಶ್, ಉದ್ಯಮದಲ್ಲಿ ಸಾಕಷ್ಟು ಅನುಭವ ಇದೆ, ಪರಿಣಿತಿ ಇದೆ, ನೀವು ಮಾಡ್ತಾ ಇದ್ದೀರಾ, ಬಹಳಷ್ಟು ಜನ ನಿರಂತರವಾಗಿ ಮಾಡ್ತಾ ಇದ್ದೀರಾ. ಈಗ ನಾನು ನೋಡಿದ್ದೀನಿ ಇಲ್ಲಿ ನಮ್ಮ ಶಿವಣ್ಣವ್ರು ಇರ್ಬೋದು, ಸಾಕಷ್ಟು ಜನ ಮಹೇಶು, ಇವರೆಲ್ಲರೂ ಕೂಡ ಇವತ್ತು ಬಹಳ ಹಿಂದಿಂದಲೂ ಕೂಡ ನಾನೊಬ್ಬ ನಿರ್ದೇಶಕನಾಗಿ ಬರೋದಕ್ಕಿಂತ ಮುಂಚಿತವಾಗ್ಲಿಂದಲೂ ಕೂಡ ಇವರು ಹೈನುಗಾರಿಕೆಯನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ ಇಂಥವರೆಲ್ಲರೂ ಕೂಡ. ಇವರು ಆದರೆ ಕೂಡ ಏನಾಗ್ತಾ ಇದೆ, ಅವ್ರು ಅಷ್ಟರಲ್ಲೇ ಇರ್ತಾರೆ, ಆ ಬದಲಾವಣೆನೇ ಇಲ್ಲ. ಈಗ ಏನು ಈ ವರ್ಷ ಒಂದು ಹಸು ಕಟ್ಟಿರೋದು ನಾಳೆ ಮುಂದಿನ ವರ್ಷಕ್ಕೆ ಎರಡು ಕಟ್ತೀನಿ, ಮೂರು ಕಟ್ತೀನಿ, ನಾಲ್ಕು ಕಟ್ತೀನಿ, ಹತ್ತು ಕಟ್ತೀನಿ, ಇಪ್ಪತ್ತು ಕಟ್ತೀನಿ, ಈ ರೀತಿ ನಿಮ್ಮ ಮನಸ್ಥಿತಿ ಬದಲಾಗಬೇಕು. ಆ ಬದಲಾದಾಗ ಮಾತ್ರನೇ ಕೂಡ ಈ ಉದ್ಯಮವನ್ನು ನೀವು ಅವಲಂಬಿಸಿರ್ತಕ್ಕಂಥ ಕುಟುಂಬಗಳು ಹೆಚ್ಚು ಆರ್ಥಿಕವಾಗಿ ಶಕ್ತಿವಂತರಾಗೋದಕ್ಕೆ ಸಾಧ್ಯ ಆಗ್ತದೆ. ನಮ್ಮಲ್ಲೆಲ್ಲೋ ಒಂದ್ ಕಡೆ ಉರ್ಪಿನ ಮೇಲೆ, ಎಲ್ಲೋ ಒಂದ್ ಕಡೆ ಯಾವುದೋ ಒಂದು ಬುಕ್ಸ್ ಓದಿದ ಮೇಲೆ, ಏ ಇಲ್ಲ ನಾನು ಕಟ್ತೀನಿ ಒಂದು ಇಪ್ಪತ್ತೈದು ಮೂವತ್ತು ಅಂತ ಸಡನ್ನಾಗಿ ಕಟ್ಬಿಡ್ತಾರೆ. ಮತ್ತಿನ್ನೊಂದು ವರ್ಷಕ್ಕೆ ಆ ಗೊನ್ಗೆ ಒಂದೇ ಒಂದು ಹಸುನು ಇರೋದಿಲ್ಲ. ನಿಜವಲ್ಲ, ಅದಾಗಬಾರ್ದು. ಇಲ್ಲಿ ಏನಾಗ್ತಾ ಇದೆ, ನಮ್ಮ ಮನಸ್ಥಿತಿ ಗಟ್ಟಿ ಆಗಬೇಕು.
ನಮ್ಮ ಮನಸ್ಥಿತಿ ಗಟ್ಟಿ ಆಗಬೇಕು. ನಾನೇ ಈ ಉದ್ಯಮದಲ್ಲಿ ನಾನು ತೊಡಗಿಸ್ಕೊಂಡು ಹೆಚ್ಚು ಅಭಿವೃದ್ಧಿಯನ್ನು ಹೊಂದ್ತೀನಿ ಎಂಬ ಒಂದು ಮನೋಭಾವನೆ ನಿಮ್ಮಲ್ಲಿರ್ಬೇಕು. ನಾವೊಬ್ಬ ವರ್ತಕನನ್ನು ನಾವು ಜ್ಞಾಪಿಸ್ಕೋಬೇಕು. ಒಬ್ಬ ವರ್ತಕ ಏನು ಮಾಡ್ತಾನೆ, ಅವ್ನು ವ್ಯಾಪಾರ ಆಗಲಿ ಬಿಡಲಿ, ಬೆಳಿಗ್ಗೆ ಎಂಟು ಗಂಟೆಗೆ ಬಂದು ಅವನು ಬಾಗಿಲು ಕಸ ಹೊಡೆದು ಅವನ ಅಂಗಡಿ ಮೇಲೆ ಕೂತ್ಕೊಂಡವನೇ ಅಂದರೆ ತಿರ್ಗಿ ಅವ್ನು ಸಾಯಂಕಾಲ ಹೋಗೋದು ಜನ ಕಡಿಮೆ ಆದಾಗಲೇ ಎಂಟು ಗಂಟೆಗೋ ಒಂಬತ್ತು ಗಂಟೆಗೋ ನೋಡಿ ಹೋಗ್ತಾನೆ ಅವನು. ಅವ್ನು ವ್ಯಾಪಾರ ಆಗಲಿ ಬಿಡಲಿ, ಅಂಗಡಿ ಮೇಲೆ ಕೂತ್ಕೊಂಡಿರ್ತಾನೆ. ಒಂದಿನ ನೋಡ್ತಾನೆ, ಎರಡು ದಿನ ನೋಡ್ತಾನೆ, ಆಮೇಲೆ ಜನ ಏ ಇದ್ಯಾವುದೋ ಅಂಗಡಿಗೆ ನೋಡೋಣ, ವ್ಯಾಪಾರ ಮಾಡೋಣ, ಇಲ್ಲಿ ಕಡಿಮೆ ಕೊಡ್ತಾರೋ ಇಲ್ಲ ಒಳ್ಳೆ ಕ್ವಾಲಿಟಿ ಐಟಮ್ ಕೊಡ್ತಾರೋ ಅಂತ ಹೋಗ್ತಾರೆ. ಆ ಒಳ್ಳೆ ರೀತಿಯಲ್ಲಿ ಅವ್ನು ಸರ್ವಿಸ್ ಕೊಟ್ಟವನೇ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆ ಅಂಗಡಿ ಸಕ್ಸಸ್ ಆಗ್ತೈತೆ, ಅವ್ನಿಗೆ ಒಳ್ಳೆ ಲಾಭ ಬರ್ತೈತೆ. ಇದು ನಮ್ಮ ರೈತರ ಆಲೋಚನೆ ಮಾಡಬೇಕು. ಒಂದ್ಸರಿ ಕಟ್ಬಿಟ್ಟು ಶ್ರಮ ಜಾಸ್ತಿ ಆದ ತಕ್ಷಣ ಅವರೆಲ್ಲ ಹೊರಗಡೆಗೆ ಹೋಗ್ಬೇಕಾಗ್ತೈತೆ, ಹೋಗೋಕ್ಕಾಗೋದಿಲ್ಲ, ಹಿಂಸೆ ಆಗ್ತೈತೆ. ಥೋ ಈ ಸವಸ ಬೇಡಪ್ಪ, ದಿನ ಯಾವನ್ರಿ ಇವಕ್ಕೆ ಮೈ ತೊಳಿತಾನೆ, ಹಾಲು ಹಾಲು ಕರಿತಾನೆ, ಅದು ಕಾಲಿಗೆ ಸರಿಯಾಗಿ ಹಾಲು ಕರಿಬೇಕು, ಕಾಲಿಗೆ ಸರಿಯಾಗಿ ಫೀಡ್ ಫೀಡ್ ಕೊಡಬೇಕು, ಯಾವನ್ರಿ ಇವೆಲ್ಲ ಮಾಡ್ತಾನೆ ಅಂತೇಳಿ ಏನು ಮಾಡ್ತಾರೆ, ಎಲ್ಲ ಒಂದೊಂದೇ ಒಂದೊಂದೇ ಮಾರ್ಕೊಂಬರ್ತಾರೆ. ಈ ಮನೋಭಾವನೆ ದಯವಿಟ್ಟು ನಮ್ಮ ರೈತರಲ್ಲಿ ಅದಾಗಬಾರ್ದು. ಒಂದು ಕ ಗಟ್ಟಿ ಮನಸ್ಸಿರಬೇಕು. ಈ ಉದ್ಯಮದಲ್ಲಿ ನಾವೇನಾದರೂ ಕೂಡ ಒಂದು ಸಾಧನೆ ಮಾಡ್ತೀವಿ, ನಾವು ನೆಲೆ ನಿಲ್ತೀವಿ ಅಂದರೆ ತಾವೊಂದು ಗಟ್ಟಿ ಮನಸ್ಸು ಮಾಡ್ಕೋಬೇಕು. ಈಗ ನೀವೇನಾದರೂ ಕೂಡ ಜೀವನದಾಗ ಒಂದು ಸಾಧನೆ ಮಾಡಬೇಕಲ್ಲ, ನಮ್ಮೆಲ್ರಿಗೂ ಹಣ ಇವತ್ತು ಅವಶ್ಯಕತೆ ಐತಲ್ಲ. ನಾವು ಇವತ್ತು ಹೊರಗೆ ಹೋಗ್ಬೇಕು ಅಂದ್ರೆ ಹಣ ಜೋಬ್ನಾಗಿದ್ರೆ ನಾವು ಹೋಗೋದಕ್ಕೆ ಸಾಧ್ಯ, ಹಣ ಜೋಬ್ನಾಗ ಇಲ್ಲ ಅಂದ್ರೆ ನಿಜವಾಗ್ಲೂ ಹೊರಗೆ ಹೋಗಕ್ಕೆ ಮನಸ್ಸೇ ಬರೋದಿಲ್ಲ. ಅಂಥ ಸ್ಥಿತಿ ಇವತ್ತಿನ ಈಗಿನ ನಮ್ಮ ಎಲ್ರಿಗೂ ಇವತ್ತು ನಮ್ಮ ಮುಂದಿದೆ, ಸವಾಲಾಗಿದೆ. ನಾವು ಹಣ ಇದ್ರೆ ಏನಾದರೂ ಕೂಡ ಸಾಧನೆ ಮಾಡೋಕ್ಕಾಗೋದು. ಹಣ ಸಂಪಾದನೆ ಮಾಡಬೇಕು ಅಂದ್ರೆ ಯಾವ್ದ್ರಲ್ಲಿ ಮಾಡಬೇಕು? ಇದ್ರಲ್ಲಿ ಮಾಡಬೇಕು. ಇದ್ರಲ್ಲಿ ಮಾಡಬೇಕು ಅಂದ್ರೆ ಯಾವ ರೀತಿ ನೀವು ಹಳೆ ಸಂಪ್ರದಾಯಬದ್ಧವಾದಂಥ ಹೈನುಗಾರಿಕೆಯನ್ನು ಬಿಟ್ಟು ತಾಂತ್ರಿಕವಾಗಿ, ವೈಜ್ಞಾನಿಕವಾಗಿ, ಟೆಕ್ನಿಕಲ್ ಆಗಿ ಮಾಡಬೇಕು. ಈಗ ಹಾಲು ಕರಿಯೋ ಒತ್ತು ಹಸು ಇರ್ತವೆ, ಎಲ್ಲ ಒಬ್ಬನೇ ಕರ್ಕೊಂಡು ಕೊಟ್ಟು ಅವ್ನಿಗೆ ಬೇಜಾರು ಅದೇ ಆಗ್ತೈತೆ. ಅದಕ್ಕೊಂದು ಯಂತ್ರ ಬಳಸ್ಕೊಳ್ಳಿ, ಹಾಲು ಕರಿಯೋ ಮಿಷಿನ್ ಬಳಸ್ಕೊಳ್ಳಿ. ಮತ್ತೆ ಇವತ್ತೇನು ಹುಲ್ಲ ಏ ದಿನಾನೇ ಅವನ್ರಿ ಇದು ಹೋಗ್ಬೇಕು, ಹಸೆ ಹುಲ್ಲು ತರಬೇಕು, ಹಾಕ್ಬೇಕು, ಇದೊಂಥರ ಹಿಂಸೆ ಆಗ್ತೈತೆ. ಬೇಡ, ಅದಕ್ಕೆ ಸೈಲೇಜ್ ಮಾಡಿ. ಈಗ ಒಂದು ಸಾರಿ ನೀವು ಕೊಯ್ಕೊಂಬಂದು ಆ ಸೈಲೇಜ್ ಮಾಡಿದಿರ ಅಂದರೆ ನೀವು ಆರು ತಿಂಗಳು ವರ್ಷ ಬೇಕಾದ್ರೆ ನಾವು ಅದನ್ನು ಸೈಲೇಜ್ ಮೇವನ್ನು ಮಾಡಿಕೊಂಡಿದ್ದು ನಾವು ಆ ದನಗಳಿಗೆ ಹಾಕ್ಬೇಕು. ಇಡೀ ಸೈಲೇಜ್ ಮೇವಿನಂಥ ಉತ್ಕೃಷ್ಟವಾಗ್ತಕ್ಕಂಥ ಆಹಾರ ಇವತ್ತು ಇನ್ನೊಂದಿಲ್ಲ. ಅಷ್ಟು ಇವತ್ತು ನೀವು ಫೀಡನ್ನ ಕಡಿಮೆ ಹಾಕಿ, ನೀವು ದುಡ್ಡಿಗೆ ತಗೊಂಡೋಗಿ ಹಾಕ ಅಂತ ಫೀಡ್ನಲ್ಲಿ ಯಾವ ಸಾರಾಂಶ ಇರ್ಬೋದು ಇಲ್ಲ, ಅದಕ್ಕೇನೋ ತಕ್ಷಣ ಕಾಲು ಹೆಚ್ಚು ಮಾಡೋದಕ್ಕೆ ಮಾಡ್ತಕ್ಕಂಥದ್ದು ಪ್ರೈವೇಟಲ್ಲಿ ನೀವು ತತ್ತಿರಲ್ಲ. ಅದು ನಿಜ ಕೂಡ ಹಾಲಿಗೆ ಮಾತ್ರ ಸೀಮಿತ ಆಗಿರ್ತೈತಿ, ಅದು ಸಮತೋಲನ ಆಹಾರ ಆಗೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಸಮತೋಲನ ಆಹಾರ ಯಾವ್ದನ್ನ ಐತೆ ಅಂದರೆ ಅದು ನಮ್ಮ ನಂದಿನಿದೇನೆ. ಯಾಕೆಂದರೆ ನಾವು ನಂದಿನಿಯವ್ರು ಹಾಲಿಗೆ ಅಷ್ಟೇ ಸೀಮಿತವಾಗಿ ನಾವು ಆ ಫುಡ್ಡನ್ನು ನಮ್ಮವ್ರು ತಯಾರು ಮಾಡಿರಲ್ಲ. ಅವ್ರೇನು ಮಾಡ್ತಾರೆ, ಹಸುವಿನ ಒಂದು ಬೆಳವಣಿಗೆಗೂ ಕೂಡ ಹಸುವಿಗೂ ಕೂಡ ಗರ್ಭಧರ್ಸೋದಕ್ಕೆ, ಅದು ಆ ಕರು ಹಾಕೋದಕ್ಕೆ ಎಷ್ಟು ಶಕ್ತಿ ಬರಬೇಕು ಅಷ್ಟೆಲ್ಲವನ್ನೂ ಕೂಡ ಅದರಲ್ಲಿ ಅಳವಡಿಸಿರ್ತವೆ. ಆದರೂ ಒಂದೊಂದು ಸರಿ ನಮ್ಮಲ್ಲೂ ಕೂಡ ಲೋಪದೋಷ ಆಗುತ್ತೆ. ಅದರಲ್ಲಿ ಅವನ್ನ ಈಗ ಏನಾಗ್ತೈತೆ, ಆ ಮೆಕ್ಕೆಜೋಳ ಕಡಿಮೆ ಹಾಕಿ ಕಾಟನ್ ಸೀಡ್ಸ್ ಜಾಸ್ತಿ ಆದಾಗ ಕೆಲವು ಹಸುಗಳು ಅವನ್ನ ತಿಂಬೋದಿಲ್ಲ, ಅವು ಬೇದಿ ಆಗ್ತತೆ ಮತ್ತು ಉಚ್ಕೊಂತವೆ, ಇವೆಲ್ಲವೂ ಕೂಡ ಒಂದು ರೀತಿ ವ್ಯತ್ಯಾಸ ಆಗ್ತವೆ. ಆದರೂ ಕೂಡ ಇವತ್ತು ನಂದಿನಿ ಒಂದು ಪಶು ಆಹಾರ ಒಳ್ಳೆ ಸಮತೋಲನವಾಗ್ತಕ್ಕಂಥ ಆಹಾರ, ಅದು ಹಾಲಿಗಷ್ಟೇ ಅಲ್ಲ, ಅದು ಒಂದು ಬೆಳವಣಿಗೆಯೂ ಕೂಡ ಪೂರಕವಾಗಿರ್ತಕ್ಕಂಥ ಒಂದು ಆಹಾರ ಆಗಿರ್ತಕ್ಕಂಥದ್ದು. ಅದಕ್ಕೆ ನೀವು ಅದ್ರ ಜೊತೆಯಲ್ಲಿ ಈ ಸೈಲೇಜ್ ಮೇವನ್ನು ನೀವು ಹೆಚ್ಚು ಬಳಸಿದಷ್ಟು ಈ ನಂದಿನಿ ನೀವು ಗೋಲ್ಡನ್ನ ಕಡಿಮೆ ಮಾಡ್ಕೋಬೋದು. ಯಾಕೆಂದರೆ ಮಾಹಿತಿ ಕೊರತೆ ಇದೆ. ನೀವು ಅದನ್ನು ಎರಡು ಮೇವು ಹಾಕಿ, ಕೇವಲ ಒಂದು ಮೇವು ಮಾತ್ರ ನೀವು ಒಣಹುಲ್ಲನ್ನು ಹಾಕಿ, ಎರಡು ಮೇವು ಅದನ್ನು ಕೊಟ್ಟು ಒಂದು ಮೇವನ್ನು ಹಾಕಿ ಒಂದು ಮೇವು ಒಣಹುಲ್ಲು ಕೊಟ್ಟಾಗ ನಿಮಗೆ ಹೆಚ್ಚು ಇವತ್ತು ಆ ಹಾಲು ಇಳುವರಿ ಆಗೋದಕ್ಕೆ ಸಾಧ್ಯ ಆಗ್ತತೆ, ಆ ಒಂದು ಹಸು ಸದೃಢವಾಗಿರೋದಕ್ಕೆ ಸಾಧ್ಯ ಆಗ್ತತೆ. ಇಂಥ ಎಲ್ಲ ಟೆಕ್ನಿಕಲ್ಗಳು ನೀವು ಬಳಸ್ಕೋಬೇಕು. ಯಾಕೆಂದರೆ ನೀವು ರೈತರು, ನಾನು ಇವತ್ತು ನೋಡ್ತಾ ಇದ್ದೀನಿ, ನಾನು ಬೆಳಿತೀನಿ, ನಾನು ಬೆಳೆದ್ರೆ ಏನು ಮಾಡ್ತೀನಿ ಗೊತ್ತಾ, ಕೊನೆಗೆ ಒಂದ್ಸರಿ ಕೊಯ್ದು ಒಣಗಿಸ್ತೀನಿ. ಅದಾಗಬಾರ್ದು. ನೀವು ಪ್ರತಿಯೊಬ್ಬರು ಕೂಡ ಆ ಚಾಪ್ ಕಟ್ಟರ್ಗಳು ತಗೊಂಡೋಗಿ ಅವುಗಳನ್ನು ಅವನ್ನ ಚಾಪ್ ಮಾಡಿ ಪೀಸ್ ಮಾಡಿ ಅವನ್ನ ಬಿಗಿಯಾಗಿ ಬಂದೋಬಸ್ತಾಗಿ ಅದಕ್ಕೆ ಕೆಲವೊಂದು ಲವಣಾಂಶಗಳನ್ನು ಬೆರಕೆ ಮಾಡಬೇಕು. ಈಗಾಗಲೇ ನಿಮಗೆ ತರಬೇತಿ ಕೊಟ್ಟಿರ್ಬೇಕು ನಾನು ಇಷ್ಟೊತ್ತು, ಯಾವ ರೀತಿ ಸೈಲೇಜ್ ಮಾಡಬೇಕು ಎಂಬ ಮಾಹಿತಿಯನ್ನು ಕೊಟ್ಟಿರ್ಬೇಕು ಅನಿಸುತ್ತೆ. ಅದಕ್ಕೆ ಕೆಲವೊಂದು ಸ್ವಲ್ಪ ಪ್ರಮಾಣದಲ್ಲಿ ಯೂರಿಯಾ, ಸ್ವಲ್ಪ ಪ್ರಮಾಣದಾಗ ಕೆಟ್ಟಿರೋ ಬೆಲ್ಲ, ಇವುಗಳೆಲ್ಲವನ್ನು ಕೂಡ ಮಿಕ್ಸ್ ಮಾಡಿ ಆ ಒಂದು ನೀವು ಚಾಪ್ ಮಾಡಿರ್ತಕ್ಕಂಥದ್ದಕ್ಕೆ ಸಿಂಪಡಣೆ ಮಾಡಿ ಅದನ್ನು ಒಂದು ಚೀಲದಲ್ಲಿ ಅದನ್ನು ಬಿಗಿಯಾಗಿ ಗಾಳಿ ಹೋಗ್ದಂಗೆ ಅದನ್ನು ಬಿಗಿಯಾಗಿ ತುಂಬಿ ಅದನ್ನೊಂದು ಕಡೆ ಕಟ್ಟಿ ಕಟ್ಟಿಟ್ಟು ಒಂದು ತಿಂಗಳಾದಮೇಲೆ ನೀವಿನ್ನು ವರ್ಷ ತನಕ ಯೂಸ್ ಮಾಡಿ ಅದನ್ನು ಒಂದೊಂದೇ ಒಂದೊಂದೇ ಚೀಲನ ಖಾಲಿ ಆದಂಗೆ ನೀವು ಬಳಸ್ಕೋಬೋದು. ಇದನ್ನು ನೀವು ಮಾಡಿದಾಗ ಮಾತ್ರ ಹೆಚ್ಚಿನ ಹಾಲಿನ ಉತ್ಪಾದನೆಯಲ್ಲಿ ನೀವು ತೊಡಗೋದಕ್ಕೆ ಸಾಧ್ಯ ಆಗುತ್ತೆ. ಇಂಥ ಹಲವಾರು ವಿಧಾನಗಳಿದ್ದಾವೆ. ಈಗ ನಮ್ಮಲ್ಲಿ ಎಷ್ಟೋ ಜನ ಬರ್ಡ್ ರಾಸಿರ್ತವೆ, ನಮ್ಮಲ್ಲಿ ಹಾಲಿಗೆ ಒಂದು ಸರಿ ಸೆವೆನ್ ಕೊಡ್ತಾರೆ, ಎರಡು ಸರಿ ಕೊಡ್ತಾರೆ, ಮೂರು ಸರಿ ಕೊಡ್ತಾರೆ. ಸೊ ಅದು ಏನು ಮಾಡಿದ್ರು ಸೆವೆನ್ ತಗೊಂತಿಲ್ಲ ಅಂತ ಹೇಳ್ತಾರೆ. ಯಾರಿಗೋ ಒಬ್ರಿಗೆ ಕಟ್ಟುಗರಿಗೆ ಏನು ಮಾಡ್ತಾರೆ, ಇವತ್ತು ಐವತ್ತು ಸಾವಿರ ಬಾಳ್ತಕ್ಕಂಥದ್ದನ್ನ ಕೇವಲ ಹತ್ತು ಸಾವಿರ ರೂಪಾಯಿಗೆ ಹದಿನೈದು ಸಾವಿರ ರೂಪಾಯಿಗೆ ಇವತ್ತು ಆ ಕೊಡ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಅದೇ ಹಸುನ ನೀವೇನಾದರೂ ಮಾಡಿ ನಾನು ಅದನ್ನು ಸೆವೆನ್ ತಗೊಂಡು ಅದನ್ನು ಕರು ಹಾಕೋ ರೀತಿಯಲ್ಲಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅದಕ್ಕೆ ನಮ್ಗಳಿಗೆ ಫೋನ್ ಮಾಡಿ, ನಮ್ಮ ಡಾಕ್ಟ್ರುಗಳಿಗೆ ಫೋನ್ ಮಾಡಿ ಅದನ್ನು ಬರ್ಡನ್ ತೆಗೆಯೋ ಅಂಥ ಮಟ್ಟಕ್ಕೆ ನೀವು ವ್ಯವಸ್ಥೆಯನ್ನು ಮಾಡ್ಕೊಂಡಾಗ ಅದು ಉತ್ತಮ ಆಗ್ತದೆ. ನಮ್ಮ ರೈತರ ಪೇಷನ್ಸ್ ಇರೋದಿಲ್ಲ. ಏ ನಮಗೆ ಫೋನ್ ಮಾಡ್ತಕ್ಕಂಥದ್ದೇ ಕಷ್ಟ. ಇಲ್ಲ ನಮ್ದೊಂದು ಬರ್ಡ್ ರಾಸ್ ಆಗೈತೆ, ನಮ್ಗೆ ಅವಕಾಶ ಮಾಡಿಕೊಡಿ ಅಂತೇಳಿ ನಿಮ್ಮ ಸೆಕ್ರೆಟ್ರಿಗೆ ಹೇಳೋದು, ನಿಮ್ಮ ಸೆಕ್ರೆಟ್ರಿ ನಿಮ್ಮ ಮಾತು ಕೇಳಲಿಲ್ಲ ಅಂದರೆ ನಮ್ಮ ಡಾಕ್ಟ್ರಿಗೆ ಫೋನ್ ಮಾಡೋದು, ನಿಮ್ಮ ಡಾಕ್ಟ್ರೂ ಕೇಳಲಿಲ್ಲ ಅಂದ್ರೆ ನಮಗೆ ಫೋನ್ ಮಾಡಿ. ನಿಮ್ಮಂತೆಲ್ಲ ಹಸುಗಳಿಗೂ ಕೂಡ ಆ ಒಂದು ವಿಶೇಷವಾದಂಥ ತಜ್ಞರನ್ನ, ಸೈನ್ಸಿಸ್ಟನ್ನು ಕರೆಸಿ ನಿಮ್ಮ ಆ ಬರಡು ರಾಸುಗಳಿಗೆ ಸೂಕ್ತವಾದಂಥ ಚಿಕಿತ್ಸೆಯನ್ನು ಕೊಟ್ಟು ಅವು ಗರ್ಭ ಧರಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡೋದಕ್ಕೆ ಎಲ್ಲ ವ್ಯವಸ್ಥೆಯೂ ಕೂಡ ನಾವು ಮಾಡೋದು.